ಬೆಂಗಳೂರಿನಲ್ಲಿ, ಬೆಂಗಳೂರಿನ ಗಾಂಧಿನಗರ ಶ್ರೀರಾಮ್ಪುರದಲ್ಲಿ ಆ ಶ್ರೀರಾಂಪುರ ದೇವಿ ಮತ್ತು ಇನ್ನೊಂದು ಥಿಯೇಟ್ರು ಅದು ಇದು, ಅಲ್ಲಿ ಹೋಗೋ ರಸ್ತೆಯಲ್ಲಿ ಹೋಗುವಾಗ ಯಾರಾದರೂ ಕನ್ನಡ ಮಾತಾಡಿದ್ರೆ ಮುಖದ ಮೇಲೆ ಒಂದು ಕುರುಪು ಅಂತ ಹಾಕೋರು ಕನ್ನಡ ಮಾತಾಡಿದ್ದಕ್ಕೆ.
ಹ್ಮ್ ಓಹೋ.
ಇಡೀ ಬೆಂಗಳೂರಿನ ತಮಿಳು ರೌಡಿಗಳ ಅಡ್ಡವೇ ಅದಾಗಿತ್ತು ಶ್ರೀರಾಂಪುರ.
ಶ್ರೀರಾಂಪುರ ಅಲ್ಲಿ ಕನ್ನಡ ಮಾತ್ರ ಕುರುಪೆ ಹಾಕೋರ?
ಅಲ್ಲಿ ಒಬ್ಬ ಕನ್ನಡ ಮಾತಾಡಿದ್ರೆ ರೇಜರಲ್ಲಿ ಒಂದು ಕುರುಪು ಹಾಕೋರು. ಯಾರಾದರೂ ಕನ್ನಡದಲ್ಲಿ ಏನಾದರೂ ಸ್ಲೋಗನ್ ಬರ್ಕೊಂಡು ಆಟೋ ತೊಗೊಬಂದರೆ ಆಟೋ ಚಾವಣಿ ಕುಯ್ಯೋರು, ವಾಪಸ್ ಕಳಿಸ್ತಿರ್ಲಿಲ್ಲ ಆಟೋನ.
ಹ್ಮ್ ಓ ಹಾವಳಿ.
ಅಷ್ಟು ದಾಂಧಲೆ ಮಾಡೋರು, ಅಷ್ಟು ಗಲಭೆ ಮಾಡೋರು ತಮಿಳರು, ಗೊತ್ತಾಯ್ತಾ?
ಹಾಂ
ಇದೆಲ್ಲ ನನ್ನ ಮೇಲೆ. ನಾನು ಮೊದಲಿಂದ ರಾಜ್ಕುಮಾರ್ ಸಿನಿಮಾ ಅಂದರೆ ಭಾರಿ ಪಂಚಪ್ರಾಣ ನನಗೆ.
ಹ್ಮ್
ರಾಜ್ಕುಮಾರು, ಕುವೆಂಪು ಪದ್ಯಗಳು ಅಂದರೆ ಭಾರಿ ನನಗೆ ಇಷ್ಟ.
ಹ್ಮ್
ಆಗ್ಲಿಂದಲೂ ನನಗೆ ಆ ಕನ್ನಡದ ಕಾಳಜಿ ಇತ್ತು. ಹಾಗೆ ಬಂದೆ ಬೆಂಗಳೂರಿಗೆ ಬಂದೆ, ನನ್ನ ಸಂಬಂಧಿಕರ ಮನೇಲಿ ಇಲ್ಲಿ ಉಳ್ಕೊಂಡೆ. ಯಾಕೋ ಅವ್ರ ಮನೆಯಲ್ಲಿ ನನಗೆ ಸರಿ ಅನ್ನಿಸ್ಲಿಲ್ಲ, ಬೇಡ ಅಂಥೇಳಿ ಇಲ್ಲಿ ಮಡಿವಾಳದ ಹತ್ರ ಇಲ್ಲೊಂದು ಕೆಲಸಕ್ಕೆ ಸೇರಿಕೊಂಡೆ.
ಹ್ಮ್ ಹ್ಮ್
ಇಲ್ಲಿ ಮಹೇಂದ್ರ ಹಂಡ್ ಕಂಪ್ನಿ ಅಂತ ಒಂದು ಕಂಪ್ನಿ ಇತ್ತು, ಈ ಸ್ಟೇಷನರಿ ಸಪ್ಲೈ ಮಾಡುವಂಥ ಒಂದು ದೊಡ್ಡ ಹೋಲ್ಸೇಲ್ ಇದು.
ಬೆಂಗಳೂರಲ್ಲಿ. ಹ್ಮ್ ಹ್ಮ್
ಅವಿನಿ ರಸ್ತೆಯ ಸಿಟಿ ಸ್ಟೇಟಲ್ಲಿ ಕೆಲಸಕ್ಕೆ ಸೇರಿಕೊಂಡೆ.
ನಿಮಗೊಂದು ಇಪ್ಪತ್ತು ಇಪ್ಪತ್ತೊಂದು ವರ್ಷನ ಅವಾಗ ಬೆಂಗಳೂರಿಗೆ ಬಂದಾಗ?
ಅಷ್ಟೇ ಅಷ್ಟೇ, ಹೌದು.
ಯುವಕ. ಹ್ಮ್
ಆಗ ನಮ್ಮ ತಾಯಿ ಗೊತ್ತಾಯಿತು. ನಮ್ಮ ತಾಯಿ ಗೊತ್ತಾದ ಮೇಲೆ ನಮ್ಮ ತಾಯಿ ಬಂದರು, ಊರಿಂದ ಬಂದರು. ಬಂದು ನಾನು ಅವ್ರ ಮನೇಲಿದ್ದಾಗ ಮಾತಾಡಿಸಿ ಅವ್ರು ಕರ್ಕೊಂಡೋಗಿ ಹೋಟ್ಲಲ್ಲಿ ತಿಂಡಿ ಮಾಡಿಸುವಾಗ ಒಂದು ಮಾತು ಹೇಳಿದ್ರು, ಯಾವ ಸಂಬಂಧಿಕರ ಮನೇಲಿ ಇರಬೇಡ ನೀನು, ನೀನು ಬೇಕಾದ್ರೆ ಎಲ್ಲಾದರೂ ಬೀದಿಲಿ ಬೇಕಾದ್ರೆ ಕೂತ್ಕೊಂಡು ಚಪ್ಪಲಿ ಹೊಲಿ, ಚಿಂತೆ ಇಲ್ಲ, ಯಾರ ಮನೆಯಲ್ಲೂ ಇರಬಾರ್ದು ನೀನು ಅಂತ ಹೇಳಿ ಅವರು ಕೊರಳಲ್ಲಿದ್ದಂಥ ಒಂದು ಕಾಸಿನ ಸರ, ನಮ್ಮ ಅಜ್ಜಿ ಕೊಟ್ಟಂಥ ಕಾಸಿನ ಸರ, ಅದನ್ನು ಆಗ ಭಾರಿ ದೊಡ್ಡ ಚಿನ್ನದ ಸರ ಅದು, ಅಲ್ಲಿ ಎಪ್ಪತ್ತು ಸಾವಿರ ರೂಪಾಯಿಗೆ ಮಾರಿಬಿಟ್ಟು ಸ್ಟೇಟಿ ಸ್ಟೇಟಲ್ಲಿ ಚೌಡೇಶ್ವರಿ ಟೆಂಪಲ್ ಸ್ಟೇಟ್ ಅಲ್ಲಿ ಮಾರಿ ನನಗೆ ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟರು.
ಹ್ಮ್ ಹಾಂ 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 ಹ್ಮ್ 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 ಓ
ಮಗನೇ, ಇದರಲ್ಲೇ ಬದುಕಿ ನೀನು ಚೆನ್ನಾಗಿ ಆದಾಗ ಊರಿಗೆ ಬಾ, ಅಲ್ಲಿವರೆಗೂ ಬರಬೇಡ ಊರಿಗೆ ಅಂಥೇಳಿ.
ಹ್ಮ್ ಹ್ಮ್
ಯಾಕೆಂದರೆ ನಾನು ತುಂಬ ಏಟು ತಿಂದಿದ್ದೀನಿ ನಮ್ಮಪ್ಪ ನಮ್ಮಪ್ಪನ ಕೈಲಿ.
ಹ್ಮ್
ನಮ್ಮಲ್ಲಿ ಈಗ ದನ ಎಮ್ಮೆ ಮೇಯ್ಸೋಕ್ಕೆ ಕಳಿಸೋರು ಭಾನುವಾರ ಶನಿವಾರ. ನಾವು ನಮ್ಮೂರಲ್ಲೊಂದು ಶಾನ್ಭೋಗ್ರ ತೋಟ ಇತ್ತು. ಆ ಶಾನ್ಭೋಗ್ರ ತೋಟದಲ್ಲಿ ಎಮ್ಮೆ ಮೇಯ್ಸೋಕ್ಕೆ ಅಂತ ಹೋದಾಗ ನಮಗೆ ಆ ಟೈಮಲ್ಲೆಲ್ಲ ಏನಿತ್ತು, ಎರಡೇ ಟೈಮ್ ಊಟ, ಬೆಳಗ್ಗೆ ಒಂಬತ್ತುವರೆಗೆ ಮುದ್ದೆ, ಅನ್ನ ಮಾಡಿ ಅನ್ನ ಮಾಡ್ತಿದ್ದು ಅಪರೂಪಕ್ಕೆ ಒಂದು ವಾರಕ್ಕೊಂದ್ಸಲ ಅನ್ನ ಕೊಡೋ, ಶನಿವಾರ ಅಂತ ಅನ್ನ ಕೊಡೋರು,
ಹ್ಮ್ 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 ಅಥವಾ ಹಬ್ಬದ ಟೈಮಲ್ಲಿ ಅನ್ನ ಮಾಡೋರು.
ಹಬ್ಬದ ಟೈಮಲ್ಲಿ ಅನ್ನ ಮಾಡೋರು.
ಹಾಂ
ನಮ್ಮಲ್ಲಿ ಅದೊಂದು ಗಾದಿನೇ ಇತ್ತು, ಹೊಟ್ಟೆ ತುಂಬ ಮುದ್ದೆ ಬಾಯಿ ತುಂಬ ಅನ್ನ ಅಂತ.
ಹ್ಮ್ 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 ಹ್ಮ್
ಹಾಗಾಗಿ ಮಧ್ಯ ಒಂಬತ್ತುವರೆಗೆ ಮುದ್ದೆ ಸಾರು ಬಿಟ್ಟರೆ ಎಂಥದ್ದು ಇಲ್ಲ. ಮತ್ತು ರಾತ್ರಿ ಎಂಟು ಗಂಟೆಗೆ ಊಟ.
ಹ್ಮ್ ಹ್ಮ್
ಮಧ್ಯಾಹ್ನ ಹಿಂಗೆ ಎಮ್ಮೆ ಮೇಯಿಸ್ತಾ ಇದ್ದೆ, ಅವ್ರ ತೋಟದಿಂದ ಒಂದು ತೆಂಗಿನಕಾಯಿ ಒಣಗಿದ್ದು ಕೆಳಗಡೆ ಬಿತ್ತು, ಅದನ್ನು ಹೊಡೆದು ತಿಂದುಬಿಟ್ಟೆ.
ಹ್ಞೂ ಹ್ಞೂ
ತಿಂದಾಗ ಯಾರೋ ಹೋಗಿ ನಮ್ಮೂರು ಶಾನ್ಭೋಗ್ರಿಗೆ ಹೇಳಿದ್ರು. ನಮ್ಮ ಶಾನ್ಭೋಗ್ರು ಹೋಗಿ ನಮ್ಮ ತಂದೆ ಹತ್ರ ಜಗಳ ಮಾಡಿದ್ರು.
ಹೋಗಿ ಹಾಂ
ನಮ್ಮ ಅಪ್ಪಾಜಿ ಹೊಡೆದ್ರು ಹೊಡೆದ್ರು ಅಂದರೆ ಅವತ್ತು ಎಂಥದೇ ಇರಲಿ, ನಿಮ್ಮ ಕಣ್ಣು ಮುಂದೆ ಎಂಥದೇ ಕಂಡ್ರೂ ಕಂಡೋರ್ದು ಕಂಡೋರ ಆಸ್ತಿ ಪಾಷಾಣಕ್ಕೆ ಸಮಾನ, ಅಂದರೆ ವಿಷಕ್ಕೆ ಸಮಾನ ಅಂತ ಹೇಳೋರು ನಮ್ಮ ಅಪ್ಪಾಜಿ.
ಹ್ಞೂ ಹ್ಞೂ ಹ್ಞೂ
ಮುಟ್ಟಬಾರ್ದು ಮಗನೇ ಅಂತ ಸಿಕ್ಕಾಪಟ್ಟೆ ಹೊಡೆದು ಸ ಇದು ಮಾಡಿದರು.
ಹ್ಞೂ ಹ್ಞೂ
ಹಾಗಾಗಿ ನನಗೆ ನಮ್ಮಮ್ಮ ಯಾವಾಗಲೂ ಹೇಳೋರು, ನಿಮ್ಮ ಅಪ್ಪಾಜಿಗೆ ಆಗಾಗ ಬಂದು ಅವರಿವರು ದೂರ ಹೇಳಾರಲ್ಲಪ್ಪ ನೀನು ಮಾಡೋ ಈ ಕೆಲಸಕ್ಕೆ, ಅವರೆಲ್ಲ ಒಂದು ದಿವಸ ನಿನ್ನ ನಾರಾಯಣಗೌಡ್ರ ಮಗ ಹೇಗಿದ್ದಾನೆ ನೋಡಬೇಕು ಅಂತ ನೋಡೋಕ್ಕೆ ಬರಬೇಕು ನಮ್ಮ ಮನೆಗೆ, ಹಂಗಾಗೋವರೆಗೂ ಬರಬೇಡ ಮಗನೇ ಅಂತ ಹೇಳಿ ಎಪ್ಪತ್ತು ಸಾವಿರ ಕೊಟ್ಬಿಟ್ಟು ಹೋದರು. ಆಗ ನಾನು ಸೈಕಲ್ಲು,
ಹ್ಞೂ
ಈ ಡಬಲ್ ಕ್ಯಾರಿಯರ್ ಅಂತ ಸೈಕಲ್ಲು ತಗೊಂಡು ಸ್ಟೇಷನರಿನ ನಾನು ಅಲ್ಲಿ ಕೆಲಸ ಬಿಟ್ಟೆ. ಸ್ಟೇಷನರಿ ತಗೊಳ್ಳೋದು, ಅಲ್ಲೇ ನನಗೆ ಪರಿಚಯ ಆಗಿದ್ದರೆ ಹೆಂಗಾದರೂ ತಗೊಳ್ಳೋದು, ಇಡೀ ಬೆಂಗಳೂರು ಸುತ್ತೋದು, ಸೈಕಲ್ ಹೊಡೆಯೋದು, ಎಲ್ಲ ಸ ಹೋಲ್ಸೇಲ್ ತಗೊಂಡು ರೀಟೇಲ್ ರೇಟಿಗೆ ಸಪ್ಲೈ ಮಾಡ್ತಾಯಿದ್ದೆ.
ಹ್ಞೂ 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 ನಿಮ್ಮ ತಾಯಿಯವ್ರು ಎಪ್ಪತ್ತು ಸಾವಿರ ಕೊಟ್ಟ ಮೇಲೆ ನೀವು ಮಹೀಂದ್ರಾ ಬಿಟ್ಬಿಟ್ರಿ, ನೀವೇ ಓನ್ ಸ್ಟಾರ್ಟ್ ಮಾಡಿದ್ರಿ.
ಇಟ್ಬಿಟ್ಟೆ. ಬಿಟ್ಬಿಟ್ಟು ಒಂದು ಸ್ಟಾರ್ಟ್ ಮಾಡಿದೆ.
ಹ್ಞೂ
ಸ್ಟಾರ್ಟ್ ಮಾಡಿದೆ, ಚೆನ್ನಾಗಿ ಸಂಪಾದನೆ ಮಾಡಿದೆ.
ಹ್ಞೂ
ಸಂಪಾದನೆ ಮಾಡಿದೆ. ಅದಾದ ಮೇಲೆ ನನಗೆ ನಮ್ಮ ಆದಿಚುಂಚನಗಿರಿ ಶ್ರೀಗಳನ್ನ ಒಂದ್ಸಲ ಭೇಟಿ ಮಾಡಬೇಕು, ಬಾಲಗಂಗಾಧರನಾಥ ಸ್ವಾಮೀಜಿ ಅಂತ ಹೋದೆ. ಹೋದಾಗ ಅವರು ಹೇಳಿದ್ರು, ನೀನು ಒಂದು ಆಡಿಯೋ ಕಂಪ್ನಿ ಯಾಕೆ ಮಾಡಬಾರ್ದು ನೀನು ಅಂದರು.
ಹಾಂ
ಅವ್ರದ್ದು ಒಂದಷ್ಟು ಹಾಡುಗಳನ್ನು ಬರ್ಸಿಟ್ಕೊಂಡಿದ್ರು ಅವರು ದೊಡ್ಡ ದೊಡ್ಡರಂಗೇಗೌಡರ ಜೊತೆಯಲ್ಲಿ.
ಹ್ಞೂ ಹ್ಞೂ
ಆಗ ಅದನ್ನು ಮಾಡ್ಬೋದಲ್ಲ ಅಂತ ಅಂದರು. ಆಯಿತು ನೋಡೋಣ ಸ್ವಾಮೀಜಿ ಅಂತ ಹೇಳಿದೆ. ಒಂದು ದಿವಸ ರಾಜ್ಕುಮಾರ್ ಅವ್ರದ್ದು, ಅವ್ರಿಗೆ ದಾದಾ ಫಾಲ್ಕೆ ಪ್ರಶಸ್ತಿ ಬಂದಿತ್ತು.
ಹ್ಞೂ
ಕುಣಿಗಲ್ಲಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಬ್ಬ ತೀರ್ಥಹಳ್ಳಿಯವರು ಕಾಹಿ ರಾಧಾಕೃಷ್ಣ ಅಂತ ಹೇಳಿ ಒಬ್ಬರು ಗಮಕಿ, ಈ ಕುವೆಂಪು ರಾಮಾಯಣ ದರ್ಶನನ ಭಾರಿ ನಿರ್ಗಳವಾಗಿ ನಿರಾಳವಾಗಿ ಹೇಳೋರು.
ಹಾಂ ಹಾಂ ಹ್ಞೂ ಹ್ಞೂ ಹೇಳೋರು ಹ್ಞೂ ಹ್ಞೂ ಹ್ಞೂ
ನನಗೆ ಅವ್ರ ಪರಿಚಯ ಆಗಿತ್ತು.
ಹ್ಞೂ
ಆ ರಾಜ್ಕುಮಾರ್ ಅವರ ಅವತ್ತು ಕಾರ್ಯಕ್ರಮದಲ್ಲಿ ಯಾರು ಪ್ರಾರ್ಥನೆ ಹಾಡೋಕ್ಕೆ ಬಂದಿದ್ದು, ಹಾಡಬೇಕಾದವರು ಬಂದಿರಲಿಲ್ಲ.
ಹ್ಞೂ
ಯಾರು ಹಾಡ್ತಾರೆ ಅಂದಾಗ ನಾನು ಹೇಳಿದೆ, ಇಂಥವ್ರು ಇವ್ರು ತುಂಬ ಚೆನ್ನಾಗಿ ಹಾಡ್ತಾರೆ, ಹಾಡಿಸಿ ಅಂತ.
ಆ ಗಮಕಿ ಅವರೇ ಹಾಡ್ತಾರೆ.
ಗಮಕಿ ಹಾಡಿದ್ರು ಅವರು, ರಾಮಾಯಣ ದರ್ಶನನ ಶ್ಲೋಕವನ್ನು ಹಾಡಿದ್ರು.
ಹಾಂ
ಹಾಡಿದಾಗ ರಾಜ್ಕುಮಾರ್ ಅವರಿಗೆ ತಲೆಗೆ ತುಂಬ ಹೋಯಿತು.
ಹ್ಞೂ
ನಾನು ಅಪ್ಪಟ ರಾಜ್ಕುಮಾರ್ ಅವರ ಅಭಿಮಾನಿ.
ಹ್ಞೂ
ಅವರು ಹುಟ್ಟಿದ ಹಬ್ಬ ಅಂದರೆ ಎಲ್ಲರಿಗಿಂತ ಮುಂಚೆ ಅವ್ರನ್ನ ಭೇಟಿ ಮಾಡಬೇಕು ಅನ್ನೋದು.
ಹ್ಞೂ
ಅವ್ರ ಸಿನಿಮಾ ಬಂದರೆ ಎಷ್ಟೇ ಇದಾಗಲಿ morning class cinema, morning show cinema, ಮೊದಲನೇ ಸಿನಿಮಾ ನೋಡಬೇಕು ಅನ್ನೋ ಹುಚ್ಚು, ಫಸ್ಟ್ ಶೋ ನೋಡಬೇಕು.
ಹ್ಞೂ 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 ಫಸ್ಟ್ ಶೋ ನೋಡ್ಬೇಕಂತ. ಹ್ಞೂ
ಹಾಗಾಗಿ ನಾನೇನು ಮಾಡಿದೆ, ಆ ಕಾರ್ಯಕ್ರಮಕ್ಕೆ ಹೋದಾಗ ಅವ್ರು ಹಾಡ್ತಾರೆ. ಆದಮೇಲೆ ಅಲ್ಲಿಂದ ಒಂದು ತೋಟದ ಮನೇಲಿ ಊಟಕ್ಕೆ ರಾಜ್ಕುಮಾರ್ ಅವ್ರಿಗೆ ಇದು ಮಾಡಿರ್ತಾರೆ. ಅವರು ನೀವು ಬನ್ನಿ ಅಂತ ಹೇಳಿ ಕರ್ಕೊಂಬಂದಾಗ ಆ ತೋಟದ ಮೇಲೆ ಊಟ ಮಾಡ್ತಾ ಕೂತಿರುವಾಗ ಮತ್ತೆ ನೀನು ಹಾಡ್ದೆಲ್ಲ, ಮತ್ತೆ ಇನ್ನೊಂದ್ಸಲಿ ಹಾಡ್ತೀಯಾ ಅಂತ ಕೇಳ್ತಾರೆ ಅವ್ರನ್ನ, ಗಮಕಿಯವ್ರನ್ನ.
ಹ್ಞೂ ಗಮಕಿ ಅವ್ರನ್ನ. ಅವ್ರ ಹೆಸರೇನು? ಕೃಷ್ಣ ಹಾಂ ಹಾಂ ಕಾಹಿ ರಾಧಾಕೃಷ್ಣ.
ಕಾಹಿ ರಾಧಾಕೃಷ್ಣ ಅಂತ. ಹಾಂ, ತೀರ್ಥಹಳ್ಳಿಯವ್ರು, ಮೂಲತಃ ತೀರ್ಥಹಳ್ಳಿ, ಅಪ್ಪಟ ಕುವೆಂಪು ಅಭಿಮಾನಿ.
ಹಾಂ ಹ್ಞೂ
ಹಾಡ್ತಾರೆ ಹಾಡ್ತಾರೆ ಹಾಡ್ತಾರೆ. ಇವ್ರು ಊಟ ಮಾಡ್ತಾ ಮೈ ಮರೆತು ಕೂತ್ಕೋತಾರೆ, ಊಟ ಮಾಡೋದು ಬಿಟ್ಟು ಅಷ್ಟು ಚೆನ್ನಾಗಿ ಹಾಡ್ತಾರೆ.
ಹ್ಞೂ ಹ್ಞೂ
ಆಗ ಅವರು ಅಂತಾರೆ, ರಾಜ್ಕುಮಾರ್ ಅವರು, ಇದನ್ನು ನೀನು ರಿಕಾರ್ಡ್ ಮಾಡಿಸು ರಿಕಾರ್ಡ್ ಮಾಡಿಸು ಅಂತಾರೆ ಅಂತಾರೆ.
ಹಾಂ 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 ಹ್ಞೂ
ಇಲ್ಲಿ ಒಂದು ಕಡೆ ಬಾಲಗಂಗಾಧರ ಸ್ವಾಮೀಜಿ ಹೇಳ್ತಾರೆ ಇರ್ತಾರೆ. ಆಗ ನಾನೇನು ಮಾಡ್ತೀನಿ, ಈ ಬಿಸ್ನೆಸ್ ಮಧ್ಯದಲ್ಲಿ ಒಂದು ಗಾರ್ಮೆಂಟ್ಸ್ ಉದ್ಯಮ ಪ್ರಾರಂಭ ಮಾಡ್ತೀನಿ.
ಹ್ಞೂ
ಆಮೇಲೆ ಒಂದು ಆಡಿಯೋ ಕ್ಯಾಸೆಟ್ ಕಂಪ್ನಿ ಮಾಡ್ತೀನಿ, ಶ್ರೀಮಾತಾ ಆಡಿಯೋ ಅಂತ, ಆಡಿಯೋ ಅಂತ.
ಶ್ರೀಮಾತಾ ಆಡಿಯೋ ಹಾಂ
ಮತ್ತು ಗಾರ್ಮೆಂಟ್ಸ್ ಉದ್ಯಮ, ಶ್ರೀ ಪುಷ್ಪ ಗಾರ್ಮೆಂಟ್ಸ್ ಉದ್ಯಮ ಅಂತ ನನ್ನ ತಂಗಿ ಹೆಸರು ಪುಷ್ಪ ಗಾರ್ಮೆಂಟ್ಸ್ ಅಂತ.
ಪುಷ್ಪ ಗಾರ್ಮೆಂಟ್ಸ್.
ಈ ಮೂರು ಉದ್ಯಮ ಸ್ಟಾರ್ಟ್ ಆಗುತ್ತೆ, ನನಗೆ ಒಳ್ಳೆ ಬಿಸ್ನೆಸ್ ಸ್ಟಾರ್ಟ್ ಆಗುತ್ತೆ,
ಸ್ಟೇಷ್ನರಿ ಅವಾಗಲೂ ನಿಮ್ಮದು ಅದು ಮಾಡ್ತಾ ಇದ್ರಿ?
ಕಂಟಿನ್ಯೂ ಇರ್ತದೆ.
ಸ್ಟೇಷ್ನರಿ ಸೈಕಲಲ್ಲಿ ನೀವೇ ಹೋಗ್ತಾ ಇದ್ರಿ?
ಮೂರು ಮೂರು ಉದ್ಯಮ ಹೋಗ್ತಾ ಇದ್ದೆ ಹೋಗ್ತಾ ಇದ್ದೆ.
ಹಾಂ
ಆಮೇಲೆ ಮಾರುತಿ ವ್ಯಾನ್ ತಗೋ ವ್ಯಾನ್ ತೊಗೊಂಡು ಆಡಿಯೋ ಸಪ್ಲೈ ಮಾಡ್ತಿದ್ದೆ, ಇಡೀ ಕರ್ನಾಟಕ ಸುತ್ತಾ ಇದ್ದೆ ಆಡಿಯೋ ಕ್ಯಾಸೆಟ್.
ಹ್ಞೂ
ಅವಾಗೆಲ್ಲ
ಯಾವ ಇಸ್ವಿಯಲ್ಲಿ ಸ್ಟಾರ್ಟ್ ಮಾಡಿದ್ರಿ ಶ್ರೀಮಾತಾ ಆಡಿಯೋಸ್ನ?
ಶ್ರೀಮಾತಾ ಆಡಿಯೋ ಪ್ರಾರಂಭ ಮಾಡಿದಾಗ ಅದು ಅಷ್ಟೇ ಹೆಚ್ಚು ಕಡಿಮೆ ಒಂದು ಎಂಬತ್ತಾರು ಎಂಬತ್ತೇಳು ತೊಂಬ ತೊಂಬತ್ತು ತೊಂಬತ್ತು ಹತ್ತತ್ರ.
ಹ್ಞೂ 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 ಹ್ಞೂ
ಆ ಇಸ್ಪಿಗಳು ಸ್ವಲ್ಪ ಇದಿಲ್ಲ, ತೊಂಬತ್ತು.
ಓಕೆ, ನೋ ಪ್ರಾಬ್ಲಮ್. ಅದ್ರ ಕೆಲಸ ಏನು ಗೌಡ್ರೆ, ಶ್ರೀಮಾತಾ ಆಡಿಯೋಸ್ ಕೆಲಸ ಅಲ್ಲಿ ಏನು ಮಾಡ್ತಾ ಇದ್ರಿ?
ಅಂದರೆ ನಾವು ಸಾಹಿತ್ಯ ಬರೆಸ್ತಾ ಇದ್ದು, ಇಲ್ಲ ಮೂಲ ಜನಪದ ಕಲಾವಿದರನ್ನ ಕರ್ಕೊಂಬಂದು ಸ್ಟುಡಿಯೋದಲ್ಲಿ ರಿಕಾರ್ಡ್ ಮಾಡಿ ಅದನ್ನು ಆಡಿಯೋ ಕ್ಯಾಸೆಟ್, ಆಗ ಕ್ಯಾಸೆಟ್ ಲೋಕ, ಅದ್ಭುತವಾದ ಕ್ಯಾಸೆಟ್ ಲೋಕ, ಆ ಕ್ಯಾಸೆಟ್ಗಳನ್ನ ಮಾಡಿ ಅದನ್ನು ಎಲ್ಲ ಕ್ಯಾಸೆಟ್ ಅಂಗಡಿಗಳಿಗೆ, ಕರ್ನಾಟಕದ ಕ್ಯಾಸೆಟ್ ಅಂಗಡಿಗಳಿಗೆ ಸಪ್ಲೈ ಮಾಡ್ತಾಯಿದ್ದೆ.
ಓಹೋ, ಕ್ಯಾಸೆಟ್. ಹಾಂ, ಗೊತ್ತಾಯ್ತು. ಹೌದೌದು. ಹ್ಞೂ ಹ್ಞೂ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರಿ. ಹ್ಞೂ
ಆಗ ಹದಿಮೂರು ಹದಿಮೂರು ರೂಪಾಯಿಯಿಂದ ಸ್ಟಾರ್ಟ್ ಆಯಿತು ಒಂದು ಕ್ಯಾಸೆಟ್ಟು.
ಹ್ಞೂ
ಆಮೇಲೆ ಇಪ್ಪತ್ತು ರೂಪಾಯಿ, ಇಪ್ಪತ್ತೊಂದು ರೂಪಾಯಿವರೆಗೂ ಮಾರ್ತಾಯಿದ್ದೆ. ಹಾಗೆ ಕ್ಯಾಸೆಟ್ ಮಾಡ್ತಾ ಒಳ್ಳೆ ಸಂಪಾದನೆ ಮಾಡಿದೆ. ಆಗ ನಾನು ಒಂದು ಮಾರುತಿ ಹೊಸ ವ್ಯಾನ್ ತೊಗೊಂಡು ಮುಕ್ಕಾಲು ಕೆ ಜಿ ಗೋಲ್ಡ್ ಹಾಕ್ಕೊಂಡು ಆಗ ಊರಿಗೋದೆ
ಹ್ಞೂ ಹಾಂ ಓ
ಊರಿಗೋದೆ ಯಾರ್ಯಾರು ನಮ್ಮ ಅಪ್ಪಾಜಿ ಹತ್ರ ನನ್ನ ಮೇಲೆ ಚಾಡಿ ಹೇಳ್ತಿದ್ರಲ್ಲ, ಅವರೆಲ್ಲ ಬಂದು ಕೂತಿದ್ರು ಅವತ್ತು ನೋಡಲಿಕ್ಕೆ.
ಹಾಂ ಹಾಂ
ಹಾಗೆ ಅಲ್ಲಿಂದ ಊರು ಸಂಪರ್ಕ ಪ್ರಾರಂಭ ಆಯಿತು. ಅದಾದ ಮೇಲೆ ನಾನು ಇದೆಲ್ಲ ಬಿಸ್ನೆಸ್ ಒಂದು ಕಡೆ ನಡೀತಾ ಇತ್ತು. ಒಂದಷ್ಟು ಸಂಪಾದನೆ ಮಾಡಿದೆ. ಊರಲ್ಲಿ ಮೊದಲು ಹೋಗಿ ಹದಿನೈದು ಎಕರೆ ಜಮೀನು ಮಾಡಿದೆ ಊರಲ್ಲಿ ತೋಟ. ಯಾಕೆ ನಮ್ಗೆ ತೋಟ ಇರಲಿಲ್ಲ. ಒಂದು ಕಾಯಿ ಬಿದ್ದಿದ್ದು ತಿಂದಿದ್ದಕ್ಕೆ ಅವತ್ತು ಹೊಡೆದಿದ್ರಲ್ಲ, ನಾ ಚಾಲೆಂಜಿಗೆ ಹದಿನೈದು ಎಕರೆ ತೋಟ ಮಾಡಿದೆ, ತೆಂಗಿನ ತೋಟ ಮಾಡಿದೆ.
ಇರಲಿಲ್ಲ ನಿಮಗೆಲ್ಲ ಇನ್ಕಮು ಈ ಆಡಿಯೋಸು ಗಾರ್ಮೆಂಟ್ಸ್.
ಇದೇ ಎಲ್ಲ ಬಿಸ್ನೆಸ್, ಒಳ್ಳೆ ಬಿಸ್ನೆಸ್ ನಡೀತು. ಗಾರ್ಮೆಂಟ್ಸ್ ಉದ್ಯಮ, ಆಡಿಯೋ ಉದ್ಯಮ, ಸ್ಟೇಷನರಿ ಸಪ್ಲೈ ಮಾಡ್ತಾಯಿದ್ದೆ.
ಹ್ಞೂ
ಆಮೇಲೆ ಹೆಚ್ಚುವರಿ ನಾನು ಬಾಂಬೆಯಿಂದ ಗೋಲ್ಡ್ ತರಿಸಿ ಚಿಕ್ಕಪೇಟೆ ಅವಿನಿ ರೋಡಲ್ಲಿ ಗೋಲ್ಡ್ನ ಹೋಲ್ಸೇಲಾಗಿ ಗೋಲ್ಡ್ ಸಪ್ಲೈ ಮಾಡಿ ಕೊಡ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಚೆನ್ನಾಗಿ ಹಿಡೀತು, ಬಿಸ್ನೆಸ್ ಕೈ ಹಿಡೀತು.
ಓಹೋ.
ಹೆಚ್ಚು ಕಡಿಮೆ ಆ ಸಂದರ್ಭಕ್ಕೂ ನಾನೊಂದು ಚೆನ್ನಾಗಿ ಒಂದು ಹದಿನೈದು ಇಪ್ಪತ್ತು ಕೋಟಿವರೆಗೂ ಸಂಪಾದನೆ ಮಾಡಿದೆ.
ಅವಾಗಲೇ?
ಆವಾಗಲೇ ಹೋದೆ, ಊರಿಗೆ ಹೋದೆ, ಊರಲ್ಲಿ ಆಸ್ತಿ ಮಾಡಿದೆ, ಎಲ್ಲ ಮಾಡಿದೆ.
ಹ್ಞೂ.
ಇಲ್ಲೊಂದು ಸೈಟ್ ತೊಗೊಂಡೆ, ಮನೆ ಕಟ್ಕೊಂಡೆ. ಅದೇ ಸಂದರ್ಭಕ್ಕೆ ಮದುವೆ ಆದೆ.
ನಾಗರಬಾವಿಲಿ. ಹಾಂ.
ಅಷ್ಟೆಲ್ಲ ಇದ್ದರೂ ಸಹ ನಾನು ಆಗಿದ್ದು ಮದುವೆ ಕುವೆಂಪು ಮಂತ್ರಮಾಂಗಲ್ಯ, ಸರಳವಾಗಿ ಆಗಬೇಕು ಅಂತ ಮದುವೆ ಆದೆ.
ಹ್ಞೂ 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 ಹ್ಞೂ
ಆಮೇಲೆ ನನಗೆಲ್ಲ ಈ ಹೋರಾಟದ ಯಾವಾಗ ರಾಜ್ಕುಮಾರ್ ಅಭಿಮಾನಿ ಸಂಘ ಹೆಚ್ಚು ಸಂಪರ್ಕ, ರಾಜ್ಕುಮಾರ್ ಅವರ ಸಂಪರ್ಕ, ಅಭಿಮಾನಿ ಸಂಘದ ಸಂಪರ್ಕ ಆಯಿತು. ಆಗ ನಾನೇನು ಮಾಡಿದೆ, ಒಂದೊಂದೇ ಉದ್ಯಮವನ್ನು ನಮ್ಮ ಬೇರೆಯವರಿಗೆ ವಹಿಸ್ಬಿಟ್ಟು ನಾನು ಇದು ಇದರಲ್ಲಿ ಜಾಸ್ತಿ ಅಭಿಮಾನಿ ಸಂಘದಲ್ಲಿ ಪ್ರಾರಂಭ, ಹೋರಾಟದಲ್ಲಿ ಚಳವಳಿಯಲ್ಲಿ ಪ್ರಾರಂಭ ಮಾಡೋಕ್ಕೆ ಶುರುವಾಯಿತು. ಹೀಗೇ ಮಾಡ್ತಾ ಮಾಡ್ತಾ ಹೋದ ಆಗಾಗ ರಾಜ್ಕುಮಾರ್ ಕುಟುಂಬದಿಂದ ಒಂದು ಸ್ಟೇಟ್ಮೆಂಟ್ ಬರೋದು. ಏನಾದರೂ ಈ ಹೋರಾಟದಲ್ಲಿ ಒಂದು ಸಣ್ಣ ಘಟನೆ ಆದ್ರೂ ರಾಜ್ಕುಮಾರ್ ಕುಟುಂಬ, ಚಿನ್ನೇಗೌಡರು ಇಲ್ಲ ಪಾರ್ವತಮ್ಮನವರು ಒಂದು ಸ್ಟೇಟ್ಮೆಂಟ್ ಹಾಕ್ಬಿಡೋರು ಪತ್ರಿಕೆಗೆ, ಈ ಅಭಿಮಾನಿ ಸಂಘಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ.
ಹ್ಞೂ ಅಂದರೆ ಅವು ಗಲಾಟೆನಾರ ಆದರೆ ಹಾಂ
ಆದರೆ ಆಗುತ್ತೇನೋ ಅಡ್ವಾನ್ಸ್ ಹಿಂದಿನ ದಿವಸನೇ ಹಾಕ್ಬಿಡೋರು.
ಓಕೆ ಓಕೆ ಹಾಂ
ಆಗ ಆ ಚಳುವಳಿ ಅಲ್ಲೇ ಕುಸ್ತು ಹೋಗೋದು, ಸಂಬಂಧ ಇಲ್ಲ ಅಂತ ಹೇಳ್ಬಿಡೋರು.
ಸಂಬಂಧನೇ ಇಲ್ಲ ಅಂದ ತಕ್ಷಣ ಹ್ಞೂ
ಹೀಗೆ ಇದ್ದಾಗ ನಾನು ಅಂದ್ಕೊಂಡೆ, ಯಾಕೆ ಒಂದು ಸಂಘಟನೆ, ಕನ್ನಡ ಪರವಾದ ಸಂಘಟನೆ, ಯಾಕೆಂದ್ರೆ ನನಗೆ ಬಾಂಬೆ ಅನುಭವ ಇತ್ತು, ಅಲ್ಲಿಯ ಶಿವಸೇನೆ ಮಾಡ್ತಿದ್ದಂಥ ಇದು, ಯಾಕೆ ಇಲ್ಲಿ ಆ ಥರದೊಂದು ಚಳುವಳಿ ಸಂಘಟನೆಯನ್ನು ಕಟ್ಟಬಾರ್ದು ಅಂತ ಹೇಳಿ ಮಾಡಿ ಆಗ ಒಂದು ಇಪ್ಪತ್ತು ಮೂವತ್ತು ಜನ ಹುಡುಗರನ್ನ ಕೂರಿಸ್ಕೊಂಡು, ಸ್ವಲ್ಪ ಇವ್ರನ್ನೆಲ್ಲ ಕೂರಿಸ್ಕೊಂಡು ಆಗ ಫಸ್ಟು ನಾವು ಕನ್ನಡಿಗರ ರಕ್ಷಣಾ ವೇದಿಕೆ ಅಂತ ಹೇಳಿ ಪ್ರಾರಂಭ ಮಾಡಿದ್ದು.
ಹ್ಞೂ ಸಂಘಟನೆ. ಈ ಹೆಸರು ಹೆಂಗೆ ಬಂದಿದ್ದು ಗೌಡ್ರೆ, ಕನ್ನಡಿಗರ ರಕ್ಷಣಾ ವೇದಿಕೆ ಅಂತ ಕಲ್ಪನೆ ಬಂದಿದ್ದು ಹೇಗೆ?
ಇಲ್ಲ, ಅವತ್ತಿನ ಅವತ್ತಿನ ಸಂದರ್ಭ ಬೆಂಗಳೂರು ಹಂಗಿತ್ತು.
ಹಾಂ ಹಾಂ
ಯಾವಾಗ ಬೆಂಗಳೂರು, ಅದೇ ಹೇಳ್ತೀನಲ್ಲ, ಶ್ರೀರಾಮ್ಪುರ, ಆಕ್ಸ್ಟೌನು, ಕಾಕ್ಸ್ಟೌನು, ಟಾನಿ ರೋಡು, ಓಕಳಿಪುರ, ಆಮೇಲೆ ಅಗ್ರಹಾರ, ಈ ಕಡೆ ಕನ್ನಡದವರು ಓಡಾಡೋಕ್ಕೆ ಕಷ್ಟ,
ಆ ಥರ ಇತ್ತು ಪರಿಸ್ಥಿತಿ.
ಕನ್ನಡ ಮಾತಾಡಿದ್ರೆ ಕಷ್ಟ, ರಾಜ್ಯೋತ್ಸವ ಮಾಡಿದ್ರೆ ಗಲಾಟೆ ಮಾಡೋರು ಅಂಥ ಸಂದರ್ಭ.
ಹ್ಞೂ
ಆಮೇಲೆ ಎಲ್ಲಿ ನೋಡಿದ್ರು ಅವ್ರದ್ದೇ ಇದು. ಒಂದು ತಮಿಳ್ ಸಿನಿಮಾ ಇಲ್ಲಿ ಇನ್ನೂರು ಮುನ್ನೂರು ಚಿತ್ರಮಂದಿರ ಕರ್ನಾಟಕದಲ್ಲಿ ಆಗ ಓಡೋದು.
ಹ್ಞೂ.